ಇವತ್ತು ಸ್ವಲ್ಪ ಬೇಜಾರಾಗಿತ್ತು ಅಂತ ಕೂತಿದ್ದೆ. ನಮ್ಮ ಯಜಮಾನ್ರು ಎರಡು ಚೀಟಿ ತಗೊಬಂದು ಯಾವ್ದಾದ್ರು ಪಿಕ್ ಮಾಡು ಅಂತ ಹೇಳಿದ್ರು. ಪಿಕ್ ಮಾಡಿದ್ರೆ ಅದರಲ್ಲಿ ಶಾಪಿಂಗ್ ಅಂತ ಬಂತು. ಆಮೇಲೆ ಗೊತ್ತಾಗಿದ್ದು ಇವ್ರು ಎರಡರಲ್ಲೂ ಶಾಪಿಂಗ್ ಬರ್ದಿದ್ರು ಅಂತ. ನನ್ನ ಖುಷಿಗೋಸ್ಕರ. ಬೇಜಾರು ಯಾಕಾಗಿದ್ದು ಅಂದ್ರೆ, ನಮ್ಮ ಯಜಮಾನ್ರು ತುಂಬಾ ಇಷ್ಟಪಟ್ಟು ತಗೊಂಡಿದ್ದ ಶರ್ಟ್ನ ನಾನು ಹಾಳು ಮಾಡಿದ್ದೆ. ಅದಕ್ಕೋಸ್ಕರ ತುಂಬಾ ಬೇಜಾರಾಗಿತ್ತು. ಇವ್ರು ಅದಕ್ಕೇನೆ ಶಾಪಿಂಗ್ ಕರ್ಕೊಂಡು ಹೊರಟ್ರು. ನೋಡಿ, ಶಾಪಿಂಗ್ ಕರ್ಕೊಂಡು ಹೋಗಕ್ ನನಗೆ ಟೋಪಿ ಹಾಕಿಸ್ತಿದ್ದಾರೆ. ಆಚೆ ಚಳಿ ಇದೆ, ಟೋಪಿ ಹಾಕೋ, ಇಲ್ಲ ನೀನ್ ಕರ್ಕೊಂಡೇ ಹೋಗಲ್ಲ ಅಂತ ಅಂದ್ರು. ನಮ್ಮ ಯಜಮಾನ್ರಿಗೆ ವೈಟ್ ಶರ್ಟ್ ತಗೊಡೋಣ ಅಂತ ಬಂದೆ. ನಮ್ಮ ಯಜಮಾನ್ರಿಗೆ ತಗೊಡೋದ್ ಬಿಟ್ಟು ನಾನೇ ತುಂಬಾ ಶಾಪಿಂಗ್ ಮಾಡಿದೆ.
ಶಾಪಿಂಗ್ ಎಲ್ಲ ಮುಗಿಸಿ ಮನೆ ಕಡೆ ಹೋಗ್ಬೇಕಿದ್ರೆ ಮೇಡಮ್ ಅವ್ರ ಕಣ್ಣಿಗೆ ಸ್ಟಾರ್ ಬಕ್ಸ್ ಕಾಣಿಸ್ತು. ಸ್ಟಾರ್ ಬಕ್ಸ್ ಎಲ್ಲ ಯಾಕೆ, ಬಾ ನಾನೇ ದೋಸೆ ಮಾಡ್ಕೊಡ್ತೀನಿ ಅಂತ ಮನೆ ಕರ್ಕೊಂಡೋದೆ. ಯಾಕಂದ್ರೆ ಆಚೆ ಜಾಸ್ತಿ ಊಟ ಮಾಡ್ತಿದ್ದು. ಸೊ ದೋಸೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬರೀ ದೋಸೆ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ? ಅದಕ್ಕೇನೆ ಏನು ಮಾಡಿದೆ ಗೊತ್ತಾ? ದೋಸೆ ಹಾಕಾದ್ಮೇಲೆ ಒಂದು ಮೊಟ್ಟೆನ ಹೊಡೆದಾಕ್ತೆ. ಎಗ್ ದೋಸೆ ಎಲ್ಲ ತಿಂದೇ ತಿಂದಿರ್ತೀರಾ, ತುಂಬಾನೇ ಚೆನ್ನಾಗಿರುತ್ತೆ. ನಂಗಂತೂ ತುಂಬಾನೇ ಇಷ್ಟ. ಮೇಡಮ್ ಅವರು ನನ್ನ ಕೈನಲ್ಲಿ ಒಂದೇ ದೋಸೆನ ಹಾಕ್ಸಿದ್ರು. ಯಾಕೆ ಅಂತ ನಿಮಗೆ ಗೊತ್ತಾಗ್ತಿರ್ಬೇಕಲ್ವಾ? ಅಷ್ಟು ಚೆನ್ನಾಗಿ ಬಂದಿದೆ ರೌಂಡಕ್ಕೆ. ಅದಕ್ಕೆ ಮೇಡಮ್ ಅವರು ನಾನೇ ಹಾಕ್ತೀನಿ, ನೀವು ಹೋಗಿ ಅಂತ ಕಳ್ಸಿದ್ರು.
ಕಳ್ಸಿದ್ರು ಬಂದು ತರಲೆ ಮಾಡ್ತಿದ್ರು. ಒಂದು ಟೈಮಲ್ಲಿ ಇವ್ರು ನನ್ನನ್ನು ಆಡ್ಕೊಂಡಿದ್ರು, ನಿನಗೆ ದೋಸೆ ಹಾಕಕ್ ಬರಲ್ಲ ಅಂತ. ಯಜಮಾನ್ರೆ, ನೋಡಿದ್ರ ನಮ್ಮ ದೋಸೆ ಹೆಂಗಿದೆ ಅಂತ? ಜೀವನ ಇರುವುದೇ ಎರಡು ದಿನ. ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಕಣ್ಣಿಗೆ ಕಾಣುವುದೆಲ್ಲ ಸತ್ಯವಲ್ಲ. ಕೋಪದಲ್ಲಿ ಮಾತನಾಡುವವರೆಲ್ಲರೂ ಕೆಟ್ಟವರಲ್ಲ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿಯಾಗಿರಿ.